Hello, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. And welcome back to my channel. ನಂಗೆ ತುಂಬ ಜನ ಮೆಸೇಜ್ ಮಾಡ್ತಿದ್ರು, ಅಂದರೆ ಯು ಎಸ್ ಅಲ್ಲಿ ಎಜುಕೇಷನ್ ಸಿಸ್ಟಮ್ ಹೇಗಿದೆ, ಇಂಡಿಯಾ ಅಲ್ಲಿ ಚೆನ್ನಾಗಿದೆಯಾ ಎಜುಕೇಷನ್ ಸಿಸ್ಟಮು, ಯು ಎಸ್ ಅಲ್ಲಿ ಚೆನ್ನಾಗಿದೆಯಾ, ಎರಡಕ್ಕೂ ಕಂಪೇರ್ ಮಾಡಿದ್ರೆ ಯಾವ್ದು ಚೆನ್ನಾಗಿದೆ ಹೇಳಿ ಅಂತ ತುಂಬ ಜನ ಮೆಸೇಜ್ ಮಾಡ್ತಿದ್ರು. ಸೊ ಅದಕ್ಕೆ ಇವತ್ತಿನ ವೀಡಿಯೋ ಬಂದು ಎಜುಕೇಷನ್ ಸಿಸ್ಟಮ್ ಬಗ್ಗೆ ಹೇಳೋಣ ಅಂತ ನಾನು ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಸ್ಕಿಪ್ ಮಾಡದೆ ಫುಲ್ ವೀಡಿಯೋ ನೋಡಿ, ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇಲ್ಲಿ ಅಮೇರಿಕಲ್ಲಿ ಮೂರು ರೀತಿ ಸ್ಕೂಲ್ ಇರುತ್ತೆ. ಒಂದು ಬಂದು ಪಬ್ಲಿಕ್ ಸ್ಕೂಲು, ಅಂದರೆ ಎಲಿಮೆಂಟ್ರಿ ಸ್ಕೂಲ್ ಅಂತೀವಿ. ಇನ್ನೊಂದು ಬಂದು ಚಾರ್ಟರ್ ಸ್ಕೂಲು, ಇನ್ನೊಂದು ಬಂದು ಪ್ರೈವೇಟ್ ಸ್ಕೂಲ್ ಅಂತೀವಿ. ಎಲಿಮೆಂಟ್ರಿ ಸ್ಕೂಲ್ ಅನ್ನಲ್ವಾ, ಅಂದರೆ ಪಬ್ಲಿಕ್ ಸ್ಕೂಲ್ಸು, ಇದು ಅಂಡರ್ ಗೌರ್ಮೆಂಟೇ ಬರುತ್ತೆ, ಇದೆಲ್ಲ ಗೌರ್ಮೆಂಟೇ ಮ್ಯಾನೇಜ್ ಮಾಡುತ್ತೆ. ಚಾರ್ಟರ್ ಸ್ಕೂಲ್ಸು ಅಷ್ಟೇ, ಅದು ಅಂಡರ್ ಗೌರ್ಮೆಂಟೇ ಇರುತ್ತೆ, ಬಟ್ ಮ್ಯಾನೇಜ್ಮೆಂಟ್ ಬಂದು ಅರ್ಧ ಪ್ರೈವೇಟ್ ಇದ್ರೆ ಇನ್ನು ಅರ್ಧ ಗೌರ್ಮೆಂಟ್ ಮ್ಯಾನೇಜ್ ಮಾಡ್ತಾ ಇರುತ್ತೆ. ಈ ಚಾರ್ಟರ್ ಸ್ಕೂಲಲ್ಲಿ ಮಕ್ಕಳನ್ನ ಹೇಗೆ ಸೇರಿಸ್ಕೊಂತಾರೆ ಅಂದರೆ, ಫಸ್ಟು ಲಾಟ್ರಿ ಸಿಸ್ಟಮ್ ಇರುತ್ತೆ. ಅಂದರೆ ನಾವು ಡೈರೆಕ್ಟಾಗಿ ಹೋಗಿ ಸೇರಿಸೋ ಹಂಗಿಲ್ಲ. ಫಸ್ಟ್ ಲಾಟ್ರಿ ಸಿಸ್ಟಮ್ ಇರುತ್ತೆ. ಆ ಲಾಟ್ರಿಯಲ್ಲಿ ಪಿಕ್ ಆಗಿ ನಮ್ಮ ಹೆಸರು ಸೆಲೆಕ್ಟ್ ಆದರೆ ಮಾತ್ರ ಸ್ಕೂಲ್ಗೆ ಸೇರಿಸ್ಕೋತಾರೆ. ಈಗ ಬರೀ ನಮ್ಮ ಏರಿಯಾಲಿರೋ ಸ್ಕೂಲಿಗೆ ಮಾತ್ರ ಅಪ್ಲೈ ಮಾಡ್ಬೋದಾ ಚಾರ್ಟರ್ ಸ್ಕೂಲ್ಗೆ ಅಂತ ಕೇಳ್ಬೋದು. ಹಂಗಂತ ಇಲ್ಲ, ಬೇರೆ ಏರಿಯಾಲಿರೋ ಸ್ಕೂಲ್ಸ್ಗೂ ಅಪ್ಲೈ ಮಾಡ್ಬೋದು. ಬಟ್ ಏನಂದರೆ ಲಾಟ್ರಿಯಲ್ಲಿ ಪಿಕಪ್ ಆಗಬೇಕು ನಮ್ಮ ಅಪ್ಲಿಕೇಶನ್ನು. ಸೊ ಪಿಕ್ ಆಗಿ ನಾವು ಸೆಲೆಕ್ಟ್ ಆದರೆ ಮಾತ್ರ ನಾವು ಆ ಸ್ಕೂಲ್ಗೆ ಹೋಗ್ಬೋದು. ಬಟ್ ಪಬ್ಲಿಕ್ ಸ್ಕೂಲ್ಸ್ ಆ ಥರ ಇಲ್ಲ. ಪಬ್ಲಿಕ್ ಸ್ಕೂಲ್ಸ್ಗೆ ಡೈರೆಕ್ಟಾಗಿ ಹೋಗಿ ಅಪ್ಲಿಕೇಶನ್ ಎಲ್ಲ ಹಾಕಿ ನಾವು ಡೈರೆಕ್ಟಾಗಿ ಸೇರ್ಕೋಬೋದು. ಈಗ ನಾವು ಒಂದು ಸ್ಟೇಟಲ್ಲಿ ಇರ್ತೀವಿ, ನಾವು ಏನೋ ಕೆಲಸದ ಮೇಲೆ ಬೇರೆ ಸ್ಟೇಟಿಗೆ ಮೂವ್ ಆದ್ವಿ ಅಂತ ಇಟ್ಕೊಳ್ಳಿ. ಸೊ ನಾವು ಹೋಗಿ ಡೈರೆಕ್ಟಾಗಿ ಸೇರ್ಕೋಬೋದು, ಲಾಟ್ರಿ ಸಿಸ್ಟಮ್ ಎಲ್ಲ ಇರಲ್ಲ.
ಇಲ್ಲಿ ಎಲಿಮೆಂಟ್ರಿ ಸ್ಕೂಲ್ ಬಂದು ಐದು ವರ್ಷದಿಂದ ಸ್ಟಾರ್ಟ್ ಆಗುತ್ತೆ. ಐದು ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಸ್ಟಾರ್ಟ್ ಆಗುತ್ತೆ.
ಎಲಿಮೆಂಟ್ರಿ ಸ್ಕೂಲ್ಗೆ ಹೋಗೋಕ್ಕೆ ಮುಂಚೆ ಮಕ್ಕಳು ಸ್ಕೂಲ್ಗೆ ಹೋಗೋದಿಲ್ವಾ, ಮನೇಲೇ ಇರಬೇಕಾ ಅಂತ ನೀವು ಡೌಟ್ ಕೇಳ್ಬೋದು. ಆ ಥರ ಏನಿಲ್ಲ. ಇಲ್ಲಿ ಡೇ ಕೇರ್ ಅಂತ ಇದೆ. ಅದೇ ನಾವು ಇಂಡಿಯಾಲಿ ನರ್ಸರಿ ಅಂತೀವಲ್ಲ, ಆ ಥರ ಡೇ ಕೇರ್ಗೆ ಹೋಗಿ ಬರ್ಬೋದು ಮಕ್ಕಳು. ಪ್ರೀ ಕಿಂಡರ್ ಗಾರ್ಡನ್ ಅಂತಾರೆ ಇಲ್ಲಿ ಡೇ ಕೇರ್ನ. ಅಂದರೆ ಎರಡು ತಿಂಗಳಿಂದ ನಾಲ್ಕೂವರೆ ಐದು ವರ್ಷದ ಕೆಳಗಡೆ ಇರೋ ಮಕ್ಕಳನ್ನ ಇಲ್ಲಿ ಸೇರಿಸ್ಕೋತಾರೆ. ನೀವು ಕೇಳ್ಬೋದು, ಏನು ಎರಡು ತಿಂಗಳ ಮಕ್ಕಳನ್ನೂ ಸ್ಕೂಲಿಗೆ ಸೇರಿಸ್ತಾರ ಅಂತ. ಹೌದು, ಇಲ್ಲಿ ಕೆಲ್ಸಕ್ಕೆ ಹೋಗ್ತಿರ್ತಾರೆ ಈ ಅಪ್ಪ ಅಮ್ಮ ಇಬ್ಬರು, ಮನೇಲಿ ಯಾರು ನೋಡ್ಕೊಳ್ಳೋರಿಲ್ಲ ಅಂದರೆ ಡೇ ಕೇರ್ಗೆ ಸೇರಿಸ್ಬಿಟ್ಟು ಹೋಗ್ತಾರೆ. ಡೇ ಕೇರಲ್ಲಿ ಏನು ಮಾಡ್ತಾರೆ, ಏನಾದರೂ ಹೋಮ್ವರ್ಕ್ ಕೊಡ್ತಾರಾ, ಬರೆಸ್ತಾರಾ, ಮಕ್ಳಿಗೆ ಪ್ರೆಷರ್ ಇರುತ್ತಾ ಅಂತ ಕೇಳ್ಬೋದು. ಆ ಥರ ಏನಿಲ್ಲ, ಸುಮ್ಮನೆ ಹೋಗಿ ಒಂದು ಟೈಮ್ ಪಾಸ್ ಮಾಡ್ಕೊಂಡು ಬರೋ ಥರ ಇರುತ್ತೆ ಅಷ್ಟೇ. ಓದೋದು ಬರೆಯೋದೆಲ್ಲ ಇರಲ್ಲ ಇಲ್ಲಿ. ಜಸ್ಟ್ ಬೇಸಿಕ್ ಥಿಂಗ್ಸು, ಕಲರಿಂಗ್ ಮಾಡೋದು ಅಥವಾ ಶೇಪ್ಸ್ ಐಡೆಂಟಿಫೈ ಮಾಡೋದು, ಕಲರ್ ಡಿಫ್ರೆನ್ಷಿಯೇಟ್ ಮಾಡೋದು, ಈ ಥರ ಸಣ್ಣ ಪುಟ್ಟ ಕೆಲಸ ಇರುತ್ತೆ ಅಷ್ಟೇ ಇಲ್ಲಿ. ಬಟ್ ಪ್ರೆಷರ್ ಅಂತೂ ಹಾಕಲ್ಲ ಇಲ್ಲಿ ಮಕ್ಕಳ ಮೇಲೆ. ಇಲ್ಲಿ ಸಣ್ಣ ಮಕ್ಕಳಿಗೆ ಅಂದರೆ ಚಾರ್ಟರ್ ಸ್ಕೂಲಲ್ಲಿ ಓದ್ತಿರ್ತಾರಲ್ವ, ಅಂಥ ಮಕ್ಕಳಿಗೆ ಪಿಕಪ್ಪು ಡ್ರಾಪು ಅಂದರೆ ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟಿ ಇರಲ್ಲ. ನಾವು ತಂದೆ ತಾಯಿ ಏನಿರ್ತೀವಿ ನಾವೇ ಹೋಗಿ ಪಿಕಪ್ ಮಾಡಿ ಡ್ರಾಪ್ ಮಾಡಬೇಕಾಗತ್ತೆ ಮಕ್ಕಳನ್ನ. ಇನ್ನು ಫೀಸ್ ವಿಚಾರಕ್ಕೆ ಬಂದರೆ almost ninety percent of the charter schools ಬಂದು ಫ್ರೀಯಾಗೆ ರನ್ ಮಾಡ್ತಾರೆ. ಇನ್ನೊಂದು ಹತ್ತು ಪರ್ಸೆಂಟ್ ಏನಿರುತ್ತೆ ಅದು ಬಂದು ಚಾರ್ಜ್ ಮಾಡ್ತಾರೆ. ಸೊ ಫೀಸ್ ಎಲ್ಲ ಎಷ್ಟಿರ್ಬೋದಪ್ಪ ಅಂತ ಕೇಳಿದ್ರೆ ಒಂದೊಂದು three fifty to four hundred ಡಾಲರ್ಸಿಂದ start ಆದರೆ ಒಂದು ಎರಡು ಸಾವಿರ ಡಾಲರ್ವರೆಗೂ ಇರ್ಬೋದು. ಇಂಡಿಯನ್ ಕರೆನ್ಸಿಯಲ್ಲಿ ಹೇಳ್ಬೇಕಂದ್ರೆ ಇಪ್ಪತ್ತೈದು ಸಾವಿರದಿಂದ ಹಿಡಿದು ಒಂದೂವರೆ ಲಕ್ಷದವರೆಗೂ ಸ್ಕೂಲ್ ಫೀಸ್ ಚಾರ್ಜ್ ಮಾಡ್ತಾರೆ ಇಲ್ಲಿ ಸಣ್ಣ ಸಣ್ಣ ಮಕ್ಕಳಿಗೆ. ಫೀಸ್ ಇಲ್ಲಿ ಏನಕ್ಕೆ ಅಷ್ಟು ಜಾಸ್ತಿ ಇರುತ್ತೆ ಅಂತಂದರೆ ಯಾವುದ್ರ ಮೇಲೆ ಡಿಪೆಂಡ್ ಮಾಡಿ ತೊಗೋತಾರೆ ಫೀಸ್ ಅಂದರೆ, ಈಗ ಕೆಲವು ಮಕ್ಕಳಿಗೆ ಪಾಟಿ ಟ್ರೈನಿಂಗ್ ಆಗಿರುತ್ತೆ, ಅಂದರೆ ಸುಸ್ಸು ಬಂದಾಗ ಹೇಳೋ ಥರ ಮಕ್ಕಳಿದ್ರೆ ಅಂತ ಅವ್ರಿಗೆ ಸ್ವಲ್ಪ ಕಮ್ಮಿ ತೊಗೋತಾರೆ. ಹೇಳದೇ ಇರುವಂಥ ಮಕ್ಕಳಿಗೆ ಒಂಚೂರು ಜಾಸ್ತಿ ತೊಗೋತಾರೆ ಫೀಸು. ಯಾಕಂದರೆ ಸ್ಕೂಲಲ್ಲೇ ಏನಾದರೂ ಮಾಡಿಕೊಂಡ್ರೆ ಅದನ್ನೆಲ್ಲ ಕ್ಲೀನ್ ಮಾಡೋಕ್ಕೆ ಅಲ್ಲೆಲ್ಲ ಇರಬೇಕಲ್ಲ, ಸೊ ಅಂಥವ್ರಿಗೆ ಸ್ವಲ್ಪ ಜಾಸ್ತಿ ತೊಗೋತಾರೆ ಫೀಸು.
ನೆಕ್ಸ್ಟ್ ಬಂದು ಎಲಿಮೆಂಟ್ರಿ ಸ್ಕೂಲ್ ಅಂದರೆ ಏನಿಲ್ಲ, ಪ್ರೈಮರಿ ಸ್ಕೂಲ್ ಅಂತಾರೆ. ಇಲ್ಲಿ ಎಲಿಮೆಂಟ್ರಿ ಸ್ಕೂಲಲ್ಲಿ ಕಿಂಡರ್ ಗಾರ್ಡನ್ ಮಕ್ಕಳು ಅಂದರೆ ನಮ್ಮ ಕಡೆ L K G U K G ಅಂತೀವಲ್ಲ, ಆ ಥರ ಇಲ್ಲಿ ಕಿಂಡರ್ ಗಾರ್ಡನ್ ಅಂತಾರೆ. ಸೊ ಕಿಂಡರ್ ಗಾರ್ಡನ್ ಮಕ್ಕಳಿಂದ ಹಿಡಿದು ಸೆಕೆಂಡ್ ಗ್ರೇಡ್ ಅಂದರೆ ಸೆಕೆಂಡ್ ಸ್ಟ್ಯಾಂಡರ್ಡ್ವರೆಗೂ ಎಲಿಮೆಂಟ್ರಿ ಸ್ಕೂಲಲ್ಲಿ ಓದ್ತಿರ್ತವೆ. ಇವ್ರಿಗೂ ಅಷ್ಟೇ ಜಾಸ್ತಿ ಹೋಮ್ವರ್ಕ್ಸ್ ಎಲ್ಲ ಏನೂ ಕೊಡಲ್ಲ ಆ್ಯಂಡ್ ಪ್ರೆಷರ್ ಎಲ್ಲ ಇರಲ್ಲ. ಸೊ ಇವ್ರಿಗೂ just basics one one two three ಆಗಿರ್ಬೋದು, ಕಲರ್ಸು ಅಥವಾ ಶೇಪ್ಸು, ನಾರ್ಮಲ್ ಬೇಸಿಕ್ ಥಿಂಗ್ಸ್ ಹೇಳ್ಕೊಡ್ತಿರ್ತಾರೆ, ಜಾಸ್ತಿ ಎಲ್ಲ ಪ್ರೆಷರ್ ಇರಲ್ಲ. ನೆಕ್ಸ್ಟ್ ಬಂದು ಇಂಟರ್ಮೀಡಿಯೇಟು ಅಂದರೆ ಸೆಕೆಂಡ್ ಸ್ಟಾ ಪಾಸಾಗಿ ಥರ್ಡ್ ಸ್ಟ್ಯಾಂಡರ್ಡ್ ಹೋಗ್ತಾರಲ್ವ, ಥರ್ಡ್ ಗ್ರೇಡಿಂದ ಸಿಕ್ಸ್ತ್ ಗ್ರೇಡ್ವರೆಗೂ ಇಲ್ಲಿ ಇಂಟರ್ಮೀಡಿಯೇಟ್ ಅಂತಾರೆ. ಕೆಲವೊಂದು ಕಡೆ ಸಿಕ್ಸ್ತ್ ಗ್ರೇಡ್ನ ಮಿಡ್ಲ್ ಸ್ಕೂಲ್ ಅಂತಾರೆ, ಬಟ್ ಕೆಲವೊಂದು ಸ್ಟೇಟಲ್ಲಿ ಸಿಕ್ಸ್ತ್ ಗ್ರೇಡ್ನು ಕೂಡ ಅಷ್ಟೇ ಎಲಿಮೆಂಟ್ರಿ ಸ್ಕೂಲ್ಗೆ ಕನ್ಸಿಡರ್ ಮಾಡ್ತಾರೆ. ಇವ್ರಿಗೂ ಅಷ್ಟೇ ಜಾಸ್ತಿ ಎಲ್ಲ ಪ್ರೆಷರ್ ಇರಲ್ಲ, ಅಂದರೆ ಹೋಮ್ವರ್ಕ್ಸು ಅದು ಇದು ಅಂತೆಲ್ಲ ಜಾಸ್ತಿ ಏನೂ ಪ್ರೆಷರ್ ಹಾಕಲ್ಲ. ಬಟ್ ಇರುತ್ತೆ ಸಬ್ಜೆಕ್ಟ್ಸು ನಾರ್ಮಲ್ ನಮ್ಗೆ ಹೆಂಗಿರುತ್ತೆ ಮ್ಯಾಥ್ಸು ಸೈನ್ಸು ಅಂತ ಕೆಲವೊಂದು ಸಬ್ಜೆಕ್ಟ್ಸು ಬೇಸಿಕ್ಸ್ ಏನಿರುತ್ತೆ ಅದನ್ನು ಮಾತ್ರ ಹೇಳ್ಕೊಡ್ತಿರ್ತಾರೆ. ಬಟ್ ಅಷ್ಟೊಂದೆಲ್ಲ ಪ್ರೆಷರ್ ಇರಲ್ಲ. ಮತ್ತು ಇಲ್ಲಿ ಕಿಂಡರ್ ಗಾರ್ಡನಿಂದ ಹಿಡಿದು ಸೆಕೆಂಡ್ ಗ್ರೇಡ್ವರೆಗೂ ಎಲ್ಲ ಸಬ್ಜೆಕ್ಟ್ಸ್ಗೂ ಒಂದೇ ಟೀಚರ್ ಇರ್ತಾರೆ. ನಮ್ಮ ಕಡೆ ಆದರೆ ಸಪ್ರೇಟ್ ಸಪ್ರೇಟಾಗಿ ಟೀಚರ್ಸ್ ಇರ್ತಾರೆ ಒಂದೊಂದು ಸಬ್ಜೆಕ್ಟ್ಗೂ, ಬಟ್ ಇಲ್ಲಿ ಹಾಗಿಲ್ಲ. ಕಿಂಡರ್ ಗಾರ್ಡನಿಂದ ಹಿಡಿದು ಸೆಕೆಂಡ್ ಗ್ರೇಡ್ವರೆಗೂ ಒಂದೇ ಟೀಚರ್ ಇರ್ತಾರೆ ಎಲ್ಲ ಸಬ್ಜೆಕ್ಟ್ಸ್ಗೂ. ಆ್ಯಂಡ್ ಸ್ಟೂಡೆಂಟ್ಸು ಅಷ್ಟೇ ಒಂದೊಂದು ಕ್ಲಾಸಲ್ಲಿ ಮ್ಯಾಕ್ಸಿಮಮ್ ಇಪ್ಪತ್ತೈದರಿಂದ ಮೂವತ್ತು ಜನ ಅಷ್ಟೇ ಇರ್ತಾರೆ, ಜಾಸ್ತಿ ಎಲ್ಲ ಇರಲ್ಲ. ಸೊ ಮ್ಯಾಕ್ಸ್ ಅಂದರೆ ಮೂವತ್ತು ಜನ ಅಥವಾ ಇಪ್ಪತ್ತೈದು ಜನ ಅಷ್ಟೇ ಇರ್ತಾರೆ ಒಂದು ಕ್ಲಾಸಲ್ಲಿ. ಮತ್ತು ಥರ್ಡ್ ಗ್ರೇಡಿಂದ ಸಿಕ್ಸ್ತ್ ಗ್ರೇಡ್ವರೆಗೂ ಅಷ್ಟೇ ಇಬ್ಬರು ಟೀಚರ್ ಇರ್ತಾರೆ. ಅಂದರೆ ಎಲ್ಲ ಸಬ್ಜೆಕ್ಟ್ಸ್ಗೂ ಒಂದೊಂದು ಟೀಚರ್ ಇರಲ್ಲ, ಇಬ್ಬರು ಟೀಚರ್ ಇರ್ತಾರೆ ಒಂದು ಕ್ಲಾಸ್ಗೆ. ಈಗ ನಮಗಾದರೆ ಹೆಂಗಿರುತ್ತೆ, ಮಕ್ಕಳೆಲ್ಲ ಒಂದು ಕ್ಲಾಸಲ್ಲಿ ಇರ್ತಾರೆ, ಟೀಚರ್ಸ್ ಎಲ್ಲರೂ ಬಂದು ಆ ಕ್ಲಾಸ್ ರೂಮಿಗೆ ಬಂದು ಟೀಚ್ ಮಾಡಿ ಹೋಗ್ತಾರೆ. ಬಟ್ ಯು ಎಸ್ ಅಲ್ಲಿ ಹಂಗಿಲ್ಲ, ಒಂದೊಂದು ಸಬ್ಜೆಕ್ಟ್ಗೂ ಒಂದೊಂದು ಕ್ಲಾಸ್ ರೂಮ್ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಸೈನ್ಸ್ ಅಂತ ತಗೊಳ್ಳಿ, ಸೈನ್ಸ್ಗೆ ಅಂತ ಒಂದು ಸಪ್ರೇಟ್ ರೂಮ್ ಇರುತ್ತೆ, ಅಲ್ಲಿ ಬೇಕಾಗಿರೋ ಎಕ್ವಿಪ್ಮೆಂಟ್ಸ್ ಆಗಿರ್ಬೋದು ಅದೆಲ್ಲ ಇರುತ್ತೆ. ಸೊ ಅಲ್ಲಿ ಕರ್ಕೊಂಡೋಗಿ ಮಕ್ಕಳನ್ನ ಟೀಚ್ ಮಾಡಿಸ್ತಾರೆ. ಮತ್ತು ಇಲ್ಲಿ ಸೆಕೆಂಡ್ ಸ್ಟ್ಯಾಂಡರ್ಡ್ ಅಂದರೆ ಸೆಕೆಂಡ್ ಗ್ರೇಡ್ವರೆಗೂ ಯಾವುದೇ ಎಕ್ಸಾಮ್ಸ್ ಎಲ್ಲ ಇರಲ್ಲ. ಥರ್ಡ್ ಸ್ಟ್ಯಾಂಡರ್ಡ್ ಅಂದರೆ ಥರ್ಡ್ ಗ್ರೇಡಿಂದ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಸೊ ಎಕ್ಸಾಮ್ಸು ಇಲ್ಲೇನು ಅಷ್ಟೊಂದು ಡಿಫಿಕಲ್ಟಿ ಆಗಿರಲ್ಲ, ಅಂದರೆ ಪಾಸು ಫೇಲ್ ಅಂತ ಏನು ಹೇಳಲ್ಲ. ಮಾರ್ಕ್ಸ್ ಎಷ್ಟು ಬಂದಿರುತ್ತೆ ಅದ್ರ ಮೇಲೆ ಗ್ರೇಡ್ಸ್ ಡಿಪೆಂಡ್ ಮಾಡಿ ಹೇಳ್ತಾರೆ. ಇಲ್ಲಿ ಮಕ್ಳು ಹೇಗೆ ಓದ್ತಿರ್ತಾರೆ, ಕ್ಲಾಸಲ್ಲಿ ಹೆಂಗೆ ಎಂಗೇಜ್ ಆಗಿರ್ತಾರೆ, ಯಾವ ಥರ ಆ್ಯಕ್ಟಿವಿಟಿ ಎಲ್ಲ ಮಾಡ್ತಿರ್ತಾರೆ, ಅದ್ರ ಮೇಲೆ ರಿಪೋರ್ಟ್ ಕಾರ್ಡ್ ಕಳಿಸ್ತಾರೆ ಮನೆಗೆ. ಇದು ಬಂದು ಎಲಿಮೆಂಟ್ರಿ ಸ್ಕೂಲು. ಬಟ್ ಚಾರ್ಟರ್ ಸ್ಕೂಲಲ್ಲಿ ಎಲಿಮೆಂಟ್ರಿ ಸ್ಕೂಲು ಕಂಪೇರ್ ಮಾಡಿದ್ರೆ ಸ್ವಲ್ಪ ಪ್ರೆಷರ್ ಇರುತ್ತೆ. ಸೊ ಎಲಿಮೆಂಟ್ರಿ ಕಂಪೇರ್ ಮಾಡಿದ್ರೆ ಒಂದು ಟೆನ್ ಪರ್ಸೆಂಟ್ ಪ್ರೆಷರು ಸ್ವಲ್ಪ ಜಾಸ್ತಿ ಇರುತ್ತೆ ಚಾರ್ಟರ್ ಸ್ಕೂಲ್ಸಲ್ಲಿ ಅಷ್ಟೇ. ಇನ್ನು ಮಿಕ್ಕಿದೆಲ್ಲ ಸೇಮ್ ಟು ಸೇಮ್ ಹಂಗೆ ಇರುತ್ತೆ ಎಲಿಮೆಂಟ್ರಿ ಸ್ಕೂಲು ಮತ್ತು ಚಾರ್ಟರ್ ಸ್ಕೂಲು. ನೆಕ್ಸ್ಟ್ ಬಂದು ಹೈಸ್ಕೂಲು, ಅಂದರೆ ನೈನ್ತ್ ಸ್ಟ್ಯಾಂಡರ್ಡಿಂದ ಇಲ್ಲಿ ಹೈಸ್ಕೂಲ್ ಅಂತಾರೆ. ನಮ್ಮ ಕಡೆ ಆದರೆ first P U second P U ಅಂತ ಸಪ್ರೇಟಾಗಿ ಕಾಲೇಜೆಲ್ಲ ಇರುತ್ತೆ. ಬಟ್ ಇಲ್ಲಿ twelfth grade eleventh grade twelfth grade ಅಂತಾರೆ.
ಸೊ ಇಲ್ಲಿ ಫಸ್ಟ್ ಪಿ ಯು ಸೆಕೆಂಡ್ ಪಿ ಯುನ ಹೈಸ್ಕೂಲ್ ಅಂತಲೇ ಕನ್ಸಿಡರ್ ಮಾಡ್ತಾರೆ. ಮತ್ತು ಇಲ್ಲಿ ನೈನ್ತ್ ಸ್ಟ್ಯಾಂಡರ್ಡಿಂದನೇ ಹೈಸ್ಕೂಲಿಂದನೇ ಎಕ್ಸಾಮ್ಸ್ಗೆಲ್ಲ ಪ್ರಿಪೇರ್ ಆಗ್ತಿರ್ತಾರೆ. ಈಗ ನಮ್ಮ ಕಡೆ C E T, CAT, NAT ಅಂತ ಅಂತೀವಲ್ಲ, ಸೊ ಆ ಥರ ಎಕ್ಸಾಮ್ಸ್ಗೆ ಇಲ್ಲಿ ನೈನ್ತ್ ಸ್ಟ್ಯಾಂಡರ್ಡಿಂದನೇ ಪ್ರಿಪೇರ್ ಮಾಡಿಸ್ತಾ ಇರ್ತಾರೆ ಹೈಯರ್ ಎಜುಕೇಷನ್ ಮಾಡೋಕ್ಕೆ.
ಮತ್ತು ಇಲ್ಲಿ ಯು ಎಸ್ ಅಲ್ಲಿ ಹೋಮ್ ಸ್ಕೂಲಿಂಗ್ ಅನ್ನೋ ಆಪ್ಷನ್ನು ಇದೆ. ಅಂದರೆ ಈಗ ಒಂದು ಮನೆಯಲ್ಲಿ ಒಂದು ಐದರಿಂದ ಆರು ಜನ ಮಕ್ಕಳಿರ್ತಾರೆ, ಅವರು ಸ್ಕೂಲ್ಗೆ ಹೋಗೋಕ್ಕಾಗಲ್ಲ ಅನ್ನೋ ಪೊಸಿಷನಲ್ಲಿದ್ದರೆ ಟೀಚರ್ಸೇ ಮನೆಗೆ ಬಂದು ಟೀಚ್ ಮಾಡಿಬಿಟ್ಟು ಹೋಗ್ತಾರೆ. ಬಟ್ ನಮ್ಮದು ಪೇರೆಂಟ್ಸ್ ಆಗಿ ನಮ್ಮ ಜವಾಬ್ದಾರಿ ಏನಂದರೆ ಮನೆಯಲ್ಲಿ ಒಂದು ರೂಮ್ನ ಸೆಟಪ್ ಮಾಡಿಕೊಡ್ಬೇಕು ಸೊ ಟೀಚ್ ಮಾಡೋಕ್ಕೆ. ಸೊ ಆ ಥರ ಇದ್ದರೆ ಅವ್ರು ಬಂದು ಮನೆಗೇ ಟೀಚ್ ಮಾಡಿ ಹೋಗ್ತಾರೆ ಮಕ್ಕಳಿಗೆ.
ಮತ್ತು ಟ್ರಾನ್ಸ್ಪೋರ್ಟೇಷನ್ ಬಗ್ಗೆ ಹೇಳಬೇಕಂದ್ರೆ ಪಬ್ಲಿಕ್ ಸ್ಕೂಲ್ಗಳಿಗೆ ಎಲ್ಲ ಕಡೆಯೂ ಬಸ್ಸಸ್ ಫೆಸಿಲಿಟಿ ಮಾಡಿರ್ತಾರೆ ಮಕ್ಕಳಿಗೆ ಹೋಗೋಕ್ಕೆ ಬರೋಕ್ಕೆ ಸ್ಕೂಲ್ಗೆ ಅಂತ.
ಈಗ ಯಾವುದೋ ಒಂದು ಸ್ಟಾಪಲ್ಲಿ ಒಂದೇ ಒಂದು ಮಗು ಬರ್ತಿರುತ್ತೆ, ಅಯ್ಯೋ ಒಂದೇ ಒಂದು ಮಗು ಬರ್ತಿದೆ ಏನು ಹೋಗಿ ಕರ್ಕೊಂಬರೋದು ಆ ಥರ ಎಲ್ಲ ಇಲ್ಲಿ ಎಕ್ಸ್ಕ್ಯೂಸಸ್ ಇಲ್ಲ. ಒಂದು ಮಗು ಇದ್ರೂ ಸರಿಯೇ ಹೋಗಿ ಕರ್ಕೊಂಡು ಬರ್ತಾರೆ ಬಸ್ಸಲ್ಲಿ. ಈಗ ನಾವೇನಾದರೂ ಕಮ್ಯುನಿಟಿಯಲ್ಲಿ ಇದ್ದರೆ ಕಮ್ಯುನಿಟಿಯಲ್ಲಿ ಸಪ್ರೇಟ್ ಸ್ಟಾಪ್ ಇರುತ್ತೆ, ಅಲ್ಲೇ ಹೋಗಿ ಮಕ್ಕಳನ್ನ ಹತ್ಸ್ಕೊಳ್ಳೋದು ಇಳಿಸ್ಕೊಳ್ಳೋದು ಮಾಡಬೇಕಾಗುತ್ತೆ. ಸೊ ಕಮ್ಯುನಿಟಿ ಒಳಗಡೆ ಬಸ್ಸಸ್ಸು ಅಲೋ ಇದೆ, ಮಕ್ಕಳ ಬಸ್ಸಸ್ಸು ಬಂದು ಅವರೇ ಬಂದು ಪಿಕಪ್ ಮಾಡಿ ಕರ್ಕೊಂಡು ಹೋಗ್ತಾರೆ. ಮತ್ತು ಇಲ್ಲಿ ಸ್ಕೂಲ್ ಝೋನ್ಸ್ ಇರುತ್ತೆ. ಸೊ ಆ ಪ್ಲೇಸಲ್ಲಿ ಸ್ಪೀಡ್ ಲಿಮಿಟ್ ಯಾವಾಗಲೂ ಕಮ್ಮಿನೇ ಇರುತ್ತೆ. Fifteen miles per hour, twenty twenty five miles, ಅದ್ರ ಮೇಲೆ ಜಾಸ್ತಿ ಇರಲ್ಲ. ಸೊ ಸ್ಪೀಡು ತುಂಬಾ ಕಮ್ಮಿ ಇರುತ್ತೆ. ಸೊ ನಾವು ಸ್ಕೂಲ್ ಬಸ್ ಬರ್ತೈತೆ ಅಂದರೆ ನಿಧಾನವಾಗಿ ಹೋಗಬೇಕಾಗುತ್ತೆ. ಯಾರಾದರೂ ಹಿಂದೆ ಮುಂದೆ ಹೋಗ್ತಾಯಿದ್ರೆ ಓವರ್ಟೇಕ್ ಮಾಡಿಕೊಂಡು ಎಲ್ಲ ಹೋಗೋದು ಮಾಡಿದ್ರೆ ಇಲ್ಲೆಲ್ಲ ಫೈನ್ ಹಾಕ್ತಾರೆ. ಮತ್ತು ಸ್ಕೂಲ್ ಬಸ್ಸಸ್ಸಲ್ಲಿ ಸ್ಟಾಪ್ ಸಿಗ್ನಲ್ ಇರುತ್ತೆ. ಅದೇನಾದರೂ ಆನ್ ಮಾಡಿಕೊಂಡಾಗ ನಾಲ್ಕು ಕಡೆ ಏನಿರುತ್ತೆ ಸಿಗ್ನಲ್ಸು ಅದೆಲ್ಲ ಫುಲ್ ಸ್ಟಾಪ್ ಆಗುತ್ತೆ. ಅಂದರೆ ಸ್ಕೂಲ್ ಬಸ್ ಮೂವ್ ಆಗೋವರೆಗೂ ನಾವು ಸ್ಕೂಲ್ ಬಸ್ನ ಪಾಸ್ ಮಾಡಿಕೊಂಡು ಮುಂದೆ ಹೋಗೋಂಗಿಲ್ಲ. ಸೊ ಅದು ಟ್ರಾಫಿಕ್ ಸಿಗ್ನಲ್ ಏನಿದೆ ಅದು ಆಫ್ ಆಗೋವರೆಗೂ ನಾವು ಮುಂದೆ ಹೋಗೋಂಗೆ ಇಲ್ಲ. ಸೊ ಅದೊಂದು ಫೆಸಿಲಿಟಿ ಇಲ್ಲಿ ಸಖತ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಪಬ್ಲಿಕ್ ಸ್ಕೂಲಿಗೆ ಮಾತ್ರ, ಅಂದರೆ ಎಲಿಮೆಂಟ್ರಿ ಸ್ಕೂಲ್ಸ್ ಏನಿದೆ ಅದಕ್ಕೆ ಮಾತ್ರ ಟ್ರಾನ್ಸ್ಪೋರ್ಟೇಷನ್ ಕೊಡ್ತಾರೆ. ಬಟ್ ಚಾರ್ಟರ್ ಸ್ಕೂಲ್ಸ್ ಇದೆ ಅಲ್ವಾ, ಅದಕ್ಕೆ ಪೇರೆಂಟ್ಸ್ ಏನಿರ್ತಾರೆ ಅವರೇ ಪಿಕಪ್ ಮಾಡಿ ಡ್ರಾಪ್ ಮಾಡಬೇಕಾಗುತ್ತೆ. ಬಟ್ ಕೆಲವೊಂದು ಸ್ಕೂಲ್ಸಲ್ಲಿ ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ನು ಚಾರ್ಟರ್ ಸ್ಕೂಲ್ಸ್ಗೂ ಕೊಡ್ತಾರೆ. ಮತ್ತು ಇಲ್ಲಿ ತ್ರೀ ವೀಕ್ಸ್ ಮೇಲೆ ಏನಾದರೂ ಕಂಟಿನ್ಯೂಸ್ ಆಗಿ ರಜಾ ಹಾಕಿ, ಈಗ ನಾವು ಯಾರೋ ಇಂಡಿಯಾಗೆ ಬರಬೇಕು, ಇಂಡಿಯಾಗೆ ಬಂದು ಒಂದು ಮೂರು ವಾರ ನಾಲ್ಕು ವಾರ ರಜಾ ಹಾಕ್ಕೊಂಡು ಅವ್ರಿಗೇನಾದರೂ ಇನ್ಫಾರ್ಮ್ ಮಾಡ್ದಿರಾ ನಾವು ಇಂಡಿಯಾಲೇ ಇದ್ದು ಮತ್ತೆ ಬಂದು ಸೇರ್ಕೊತೀನಿ ಅಂದರೆ ಅವ್ರು ಸೇರಿಸ್ಕೊಳ್ಳಲ್ಲ. ಸೊ ಮೊದಲೇ ಇನ್ಫಾರ್ಮ್ ಮಾಡಿ ಪರ್ಮಿಷನ್ ತೊಗೊಂಡು ಹೋಗಿ ಬಂದರೆ ಆಮೇಲೆ ಬಂದು ಜಾಯ್ನ್ ಆಗ್ಬೋದು. ಬಟ್ ಇನ್ಫಾರ್ಮ್ ಮಾಡ್ದಿರ ಏನಾದರೂ ರಜಾ ಹಾಕಿದ್ರೆ ಅವರು ಸ್ಕೂಲಿಂದ ತೆಗೆದಾಕ್ತಾರೆ.
ಮತ್ತು ಇಲ್ಲಿ ಚಾರ್ಟರ್ ಸ್ಕೂಲ್ ಆಗಲಿ ಅಥವಾ ಎಲಿಮೆಂಟ್ರಿ ಸ್ಕೂಲ್ ಆಗಲಿ ಯಾವುದೇ ಸ್ಕೂಲ್ಗೂ ಯೂನಿಫಾರ್ಮ್ಸ್ ಇರಲ್ಲ. ಸೊ ಮಕ್ಕಳಿಗೆ ಯಾವ್ದು ಬೇಕೋ ಆ ಡ್ರೆಸ್ನ ಹಾಕ್ಕೊಂಡು ಹೋಗ್ಬೋದು. ನಮ್ಮ ಇಂಡಿಯಾಲಿರೋ ಥರ ಯೂನಿಫಾರ್ಮು ಆ ಥರ ಕಾನ್ಸೆಪ್ಟ್ ಇಲ್ಲಿಲ್ಲ. ಬಟ್ ಯೂನಿಫಾರ್ಮ್ ಇದ್ರೇ ಮಕ್ಳಿಗೆ ಚೆಂದ ಅಲ್ವಾ? ಇಲ್ಲಿ ಆ ಥರ ಇಲ್ಲ, ಯಾವ್ದು ಬೇಕೋ ಆ ಡ್ರೆಸ್ನ ಹಾಕ್ಕೊಂಡು ಹೋಗ್ಬೋದು ಮಕ್ಕಳಿಲ್ಲಿ.
ಮತ್ತು ಇಲ್ಲಿ ಸ್ಕೂಲ್ಸ್ ಎಲ್ಲ ಸ್ಟಾರ್ಟ್ ಆಗೋದು ಸೆಪ್ಟೆಂಬರಿಂದ ಅಕಾಡೆಮಿ ಸ್ಟಾರ್ಟ್ ಆಗೋದು. ಬಟ್ ನಮ್ಮ ಇಂಡಿಯಾಲ್ಲಿ ಜೂನಲ್ಲಿ ಅಥವಾ ಮೇಯಲ್ಲಿ ಸ್ಟಾರ್ಟ್ ಆಗುತ್ತೆ. ಬಟ್ ಇಲ್ಲಿ ಜೂನ್ ಜುಲೈಯಲ್ಲಿ ಸಮ್ಮರ್ ಹಾಲಿಡೇಸ್ ಅಂತ ಕೊಡ್ತಾರೆ. ಸೆಪ್ಟೆಂಬರಲ್ಲಿ ಅಕಾಡೆಮಿಕ್ ಸ್ಟಾರ್ಟ್ ಆಗುತ್ತೆ, ಎಲ್ಲ ಉಲ್ಟಾ. ಮತ್ತು ಅಮೇರಿಕಾಲ್ಲಿ ಫಸ್ಟ್ ಸ್ಟ್ಯಾಂಡರ್ಡಿಂದ ಹಿಡಿದು ಟ್ವೆಲ್ತ್ ಗ್ರೇಡ್ ಅಂದರೆ ಸೆಕೆಂಡ್ ಪಿ ಯುವರೆಗೂ ಯಾವುದೇ ಫೀಸ್ ಇಲ್ಲ, ಎಲ್ಲನೂ ಫ್ರೀನೇ ಇರುತ್ತೆ ಎಜುಕೇಷನ್ ಇಲ್ಲಿ. ಬಟ್ ಕೆಲವೊಂದು ಕಡೆ ಚಾರ್ಟರ್ ಸ್ಕೂಲಲ್ಲಿ ಫೀಸ್ನ ತಗೋತಾರೆ. But ninety percent of the schools ಬಂದು ಫ್ರೀನೇ ಇರುತ್ತೆ. ಇನ್ನು ಕೆಲವೊಂದು ಟೆನ್ ಪರ್ಸೆಂಟ್ ಸ್ಕೂಲಸ್ ಏನಿರುತ್ತೆ ಅದರಲ್ಲಿ ಫೀಸ್ನ ಪೇ ಮಾಡಬೇಕಾಗುತ್ತೆ. ಬಟ್ ಪಬ್ಲಿಕ್ ಸ್ಕೂಲಲ್ಲಿ ಒಂದನೇ ಕ್ಲಾಸಿಂದ ಹಿಡಿದು ಟ್ವೆಲ್ತ್ ಗ್ರೇಡ್ವರೆಗೂ ಫುಲ್ಲು ಫ್ರೀನೇ, ಕಂಪ್ಲೀಟ್ಲಿ ಫ್ರೀ. ಸೊ ನಾವೇನು ಒಂದು ರೂಪಾಯಿ ಪೇ ಮಾಡೋಂಗಿಲ್ಲ.
ಹೈಯರ್ ಎಜುಕೇಷನ್ ಅಂದರೆ ಡಿಗ್ರಿ, ಮಾಸ್ಟರ್ಸ್ ಬಗ್ಗೆ ಬೇಕಾದ್ರೆ ನಾನು ಇನ್ನೊಂದು ವಿಡಿಯೋ ಮಾಡಿ ಡೀಟೇಲಾಗಿ ಹೇಳ್ತೀನಿ ನಿಮಗೆ.
I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದು ಮರಿಬೇಡಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರಿಬೇಡಿ. Thank you so much for watching. Take care.